ಟಿಪ್ಪರ್ಗಳ ಓಡಾಟಕ್ಕೆ ಸ್ಟೇ ತಂದರೂ ಕ್ಯಾರೆ ಅನ್ನದ ಕ್ರಷರ್ ಮಾಲೀಕರು. ಹೌದು, ಶಿರಹಟ್ಟಿ ತಾಲೂಕಿನ ಹದ್ದಿನ ವ್ಯಾಪ್ತಿಯಲ್ಲಿ ಬರುವ ಲಿಂಗನಗೌಡ್, ಶಂಕರ್ಗೌಡ್, ಹೊಸಗೌಡ್ ಇವರ ಕ್ರಷರ್ ನಮ್ಮ ಹೊಲದ ಪಕ್ಕಕ್ಕೆ ಇರುವುದರಿಂದ ಹೊರಸೂಸುವ ಧೂಳಿನಿಂದ ನಮ್ಮ ಹೊಲದಲ್ಲಿ ಬೆಳೆ ಬೆಳೆಯುತ್ತಿಲ್ಲ. ಟಿಪ್ಪರ್ಗಳು ಇಲ್ಲಿ ಓಡಾಡಬಾರದು ಎಂದು ಸ್ಟೇ ತರಲಾಗಿದೆ. ಆದರೂ ಮತ್ತೆ ಟಿಪ್ಪರ್ಗಳ ಓಡಾಟ ನಡೆಯುತ್ತಿದೆ ಎಂದು ವೆಂಕಪ್ಪ ಲಮಾಣಿ ಆರೋಪ ಮಾಡಿದರು.
ಸರ, ನಮ್ಮದು ನೆಲೋಗಲ್ ಗ್ರಾಮ ಸರ. ಚಿಕ್ಕಸವನೂರು ಹದ್ನಾಗ ಜಮೀನು ಐತೆ ಸರ. 13 ಎಕರೆ 31 ಗುಂಟೆ ಐತೆ ಸರ. ಅದು ಕೃಷಿಯರ್ ಬಾಜು ಜಮೀನು ಐತೆ ಸರ. ನಾವು ನಮ್ಮ ಜಮೀನ್ದಾರ ನಾವು ಹೋಗಿ ಕೃಷಿಯರ್ನವ್ರಿಗೆ ನಾವು ಹೇಳಿದ್ರೆ ಅವ್ರು ಕೃಷಿಯರ್ನವರು ನಮ್ಗೆ ಯಾವುದೇ ರೀತಿಯಲ್ಲಿ ಪರಿಹಾರ ಕೇಳಿದ್ರೆ ಪರಿಹಾರ ಏನು ಕೊಡಲಿಲ್ಲ ಸರ. ನಾವು ಅದಕ್ಕೆ ಅವರು ಸಾಕಷ್ಟು ಈ ರೀತಿ ಬಂದು ಬೀಳ್ತಾವೆ ಸರ. ನಮ್ಗೆ ಹಂಗಾಗಿ ನಮ್ಮ ಹೊಲ ಬೆಳೆದಂಗೆ ಆಗೈತೆ ಸರ. ನಾವು ಅವ್ರಿಗೆ ಹೇಳಿದ್ವಿ ಸರ. ಹೇಳಿದ್ರು ಕೂಡ ನೀವು ಯಾರನ್ನೋ ಲೆಕ್ಕದಾಗ ನಮಗೆ ಮಾತಾಡಿದ್ರೆ ನಾವು ಆ ರೀತಿ ಅದಕ್ಕೆ ನಾವು ಅಂದಿದ್ದಕ್ಕೆ ನಾವು ಕೋರ್ಟಿಗೆ ಹೋದ್ವಿ ಸರ. ಕೋರ್ಟಿಗೆ ಹೋಗಿ ನಾವು ಸ್ಟೇ ತಂದೀವಿ ಸರ. ಸ್ಟೇ ತಂದರೂ ಕೂಡ ನಮಗೆ ನೀವು ಯಾರನ್ನ ಲೆಕ್ಕದಾಗ ಇದ್ದು ನಾವೆಲ್ಲ ತೆಗ್ಸಿದ್ವಿ ಸರ. ಸ್ಟೇ ಸಿಕ್ಕ ಮರುದಿನನ ನಾವು ಅದನ್ನ ದಾರಿ ಬಂದ್ ಮಾಡಿದ್ವಿ ಸರ. ನಾವು ದಾರಿ ಬಂದ್ ಮಾಡಿದ್ದ ದಾರಿನ ಅವ್ರು ರಾತ್ರಿ ರಾತ್ರಿಲೆಲ್ಲ ಮುಚ್ಚಿ ಸಿಕ್ಕಾಪಟ್ಟೆಗೆ lorry, tipper, 6 wheeler, 12 wheeler ಇವೆಲ್ಲ ರಾತ್ರಿ ರಾತ್ರಿನ ಇದು ಅವರು ತಮ್ಮ ಮಾಲ್ಗಳನ್ನು ಸರಕಣೆ ಮಾಡ್ತಾರೆ ಸರ. ನಾವು ಏನಾರು ಹೇಳಕ್ಕೆ ಹೋದ್ರೆ ಏ ನಿಮ್ದು ಏನೈತೆ ಅಂತ ನಮ್ಗೆ ಟಿಪ್ಪರ್ನವರು ಇಲ್ಲಿ ಬಂದು ನಮ್ಮ ಮೇಲೆ ಟಿಪ್ಪರ್ ಹೊಡ್ಯಕ್ಕೆ ಬರೋದು, ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರೆ ಸರ. ನಾವು ಇರೋದು ಸ್ವಲ್ಪ ಜಮೀನಾಗ ನಾವು ಇದ್ರಾಗನ ಜೀವನ ಉಪಜೀವನ ಮಾಡೋರು ಸರ.
ನಾವು ಈ ಜಮೀನು.
ಈ ರೀತಿ ನಮಗೆಲ್ಲ ಈ ಎಲ್ಲ ರೀತಿಯಿಂದ ನಮ್ಮ ಲುಕ್ಸಾನ್ ಆದರೂ ಕೂಡ ನಾವು ಏನಾರು ಹೇಳಕ್ಕೆ ಹೋದ್ರೆ ಕೂಡ ಅವರು ನಮ್ಮನ್ನು ಈ ಒಟ್ಟು ಬೆಲೆ ಇಲ್ದಂಗೆ ಮಾತಾಡ್ತಾರಲ್ಲ ಸರ. ನಾವು ಹೆಂಗೆ ರೀ ಸರ? ನಮಗೆ ನಮ್ಮ ನ್ಯಾಯಕ್ಕೆ ಬೆಲೆ ಸಿಕ್ಕ, ನಮಗೆ ನ್ಯಾಯ ಸಿಕ್ಕೈತೆ ಸರ. ಆ ನ್ಯಾಯಕ್ಕೆ ಅದು ಬೆಲೆ ಸಿಗದಂಗೆ ಮಾಡಕತ್ತಾರಲ್ಲ ಸರ. ನಾವು ಹೆಂಗೆ ಇರೋಣ ಸರ್ ಇದಕ್ಕೆ?